ಪರಿಬ್ರಹ್ಮ ಹರಸ್ತುತ್ಯ ಇಂದ್ರಾದಿಸೇವ್ಯಂ ಪರಬ್ರಹ್ಮ ನಿತ್ಯಾತ್ಮ ನಿರ್ದ್ವಂದ್ವ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯ ನಿಸಾಬೇಡ, ಎದೆರ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ಒಲಿಸುವ ಪರಿಯು, ಇದೇ ನಮ್ಮ ದೇವರ ಒಲಿಸುವ ಪರಿಯು. ಫಲ ಬೇಡ, ಕೊಲ ಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ಸಿದ್ದಗಂಗಾ ಮಠದ ಗುರುಕುಲದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು ಉತ್ತಮ ಪ್ರಾರ್ಥನೆಗಾಗಿ, ವಚನ ಪ್ರಾರ್ಥನೆಗಾಗಿ. ಈಗ ನಾಡಿನ ಪ್ರಖ್ಯಾತ ಗಾಯಕರಾದ ರವೀಂದ್ರ ಸೊರಗಾವಿ ಅವರಿಂದ ಒಂದು ವಚನ. ಈ SMCRA hostel building. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ
ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಮಹಾಮಹಿಮರಾದ ಶರಣರು ಅನುಷ್ಠಾನ ಮಾಡಿದ ಮತ್ತು ಭಕ್ತರ ಉದ್ಧಾರಕ್ಕಾಗಿ ಅಪಾರ ಮಹಿಮೆಗಳನ್ನು ಅಭಿವ್ಯಕ್ತಿಗೊಳಿಸಿದ ಸಿದ್ಧಗಂಗಾ ಕ್ಷೇತ್ರ ನಮ್ಮೆಲ್ಲರಿಗೂ ಪುಣ್ಯಕ್ಷೇತ್ರ ಅದು. ಈ ಪುಣ್ಯಕ್ಷೇತ್ರವೇ ಒಂದು ಹಣತೆ ಇದ್ದಂತೆ. ಇದಕ್ಕೆ ಉದ್ದಾನ ಶಿವಯೋಗಿಗಳ ಅನುಷ್ಠಾನದಿಂದೆರೆದ ಭಕ್ತಿರಸವೇ ತೈಲ. ಇದಕ್ಕೆ ಈ ಕ್ಷೇತ್ರದ ಮೂಲ ಸಂಸ್ಥಾಪಕರಾದ ಶ್ರೀ ಗೋಸಲ ಸಿದ್ದೇಶ್ವರರು, ಅವರ ಪರಮ ಶಿಷ್ಯರಾದ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರರು ಹಾಗೂ ಅನೇಕ ಶಿವಯೋಗಿಗಳ ತಪೋಜ್ಯೋತಿ ಮುಟ್ಟಿರಲು ಇಲ್ಲಿ ತೊಳಗು ಬೆಳಗುತ್ತಿದೆ. ಶಿವತತ್ವ ಪ್ರಕಾಶಮಾನವಾಗಿ ಪ್ರಜ್ವಲಿಸುತ್ತಿರುವ ಈ ಜ್ಯೋತಿಗೆ ಉರಿ ಬರಲಿ, ಸಿರಿ ಬರಲಿ, ಹಿಡಿದ ನೇಮವ ಬಿಡದೆ ತನ್ನದೆಂಬುದು ಏನೂ ಇಲ್ಲ, ಎಲ್ಲವೂ ಶಿವನ ಇಚ್ಛೆ ಎಂದು ಭಾವಿಸಿ ಸಮಾಜದ ಒಳಿತಿಗಾಗಿ ತಮ್ಮ ಬದುಕನ್ನು ಸವೆಸಿ ಆಚಾರವೆಂಬ ಬತ್ತಿಯಾದವರು ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳು. ಇಂದು ಸಿದ್ಧಗಂಗಾ ಕ್ಷೇತ್ರ ಸರ್ವ ಜನಾಂಗದ ಅವಿಮುಕ್ತ ಕ್ಷೇತ್ರವಾಗಿದೆ. ನಮ್ಮ ಪೂಜ್ಯರು ಎಲ್ಲ ಶಿವಯೋಗಿಗಳ ಆಧ್ಯಾತ್ಮಿಕ ಶಕ್ತಿಯ ಮೊತ್ತವಾಗಿ ಬಂದವರು. ಸಿದ್ಧಗಂಗಾ ಗುರು ಪರಂಪರೆಯ ತಪಸ್ಸಿನ ಶಕ್ತಿ ಎಲ್ಲವೂ ಪೂಜ್ಯರಲ್ಲಿ ಮುಪ್ಪರಿಗೊಂಡು ಲೋಕಕ್ಕೆ ಬೆಳಕನ್ನು ನೀಡಿತು. ಪೂಜ್ಯರು ಮರ್ತ್ಯಲೋಕಕ್ಕೆ ಬಾರದೇ ಇದ್ದಿದ್ದರೆ ಲಕ್ಷೋಪಲಕ್ಷ ಕುಟುಂಬಗಳು ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಬೆಳಕನ್ನ ಕಾಣುತ್ತಲೇ ಇರಲಿಲ್ಲ. ಪೂಜ್ಯರ ಜನನ ಸಾಮಾನ್ಯ ಜೀವಿಗಳಂತಲ್ಲ, ಅದು ಒಂದು ಮಹಾ ಬೆಳಕಿನ ಆಗಮನ. ಅಷ್ಟೇ ಅಲ್ಲ, ಅಲ್ಲಮ ಪ್ರಭುಗಳು ಹೇಳುವಂತೆ ಜಂಗಮನ ಆಗಮನ ವಸಂತದ ತಂಗಾಳಿಯಂತೆ. ಪೂಜ್ಯರು ಅದೆಷ್ಟೋ ಜನರಿಗೆ ಬೆಳಕಾದವರು. ಬದುಕಿಗೆ ಸಂಸ್ಕಾರ, ಸೇವೆ ಎನ್ನುವುದಕ್ಕೆ ಹೊಸ ಭಾಷ್ಯ ಬರೆದವರು ನಮ್ಮ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳು. The best way to find yourself is to lose yourself in the service of other ಎನ್ನುವಂತೆ ಗಾಂಧೀಜಿಯವರ ಅಭಿಪ್ರಾಯದಂತೆ ಸಮಾಜದ ಸುಖದಲ್ಲಿ ತಮ್ಮನ್ನು ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಉದ್ಧರಿಸುವ ಉದ್ದೇಶವನ್ನು ಹೊಂದಿತ್ತು. ಸಮಾಜದ ಬಡವರು, ದೀನರು, ದುಃಖಿಗಳ ಬದುಕಿಗೆ ಮಾರ್ಗದರ್ಶನ ಮಾಡುವುದು, ಅವರ ಬದುಕನ್ನು ಹಸನಾಗಿಸುವುದು ಅವರ ಸೇವೆಯ ಮುಖ್ಯ ಉದ್ದೇಶವಾಗಿತ್ತು. ಆದ್ದರಿಂದಲೇ ಅನ್ನ, ಅಕ್ಷರ.
ರಾಜ್ಯ ಸರ್ಕಾರದಲ್ಲಿ ವಿವಿಧ ನೆಲೆಯಲ್ಲಿ, ವಿವಿಧ ಅವಧಿಯಲ್ಲಿ ಜಲಸಂಪನ್ಮೂಲ, ಇಂಧನ, ನಗರಾಭಿವೃದ್ಧಿ ಮುಂತಾದ ಮಹತ್ವದ ಖಾತೆಗಳ ಸಚಿವರಾಗಿ ಅವರು ನಿರ್ವಹಿಸಿದ ಎಲ್ಲ ಇಲಾಖೆಗಳಿಗೂ ಒಂದು ಹೊಸ ಚೈತನ್ಯವನ್ನ, ಸ್ವರೂಪವನ್ನು ನೀಡಿದ ಅತ್ಯಂತ ಕ್ರಿಯಾಶೀಲರು ಇಂದಿನ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರು. ಅಪಾರವಾದ ದೈವ ಭಕ್ತರು, ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಅಪಾರವಾದ ಕಾಳಜಿ ಉಳ್ಳವರು, ಸಿದ್ಧಗಂಗಾ ಮಠದ ಬಗ್ಗೆ ಅಪಾರವಾದ ಭಕ್ತಿ ಉಳ್ಳವರು. ಅವರು ಈ ಸಮಾರಂಭಕ್ಕೆ ಅಧ್ಯಕ್ಷತೆ ವಹಿಸಲು ಆಗಮಿಸಿದ್ದು.
ಭಕ್ತಾದಿ ಹಿರಿಯರೇ, ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವ ಶ್ರೀಮಠದ ಎಲ್ಲ ಹಿರಿಯರೇ, ತಾಯಂದಿರೇ, ಮಾಧ್ಯಮದ ಸನ್ಮಿತ್ರರೇ, ಶ್ರೀಮಠದ
ಸಂತೋಷ ಆಗ್ತದೆ. ಇದು ಇವತ್ತು ನಾವೆಲ್ಲ ಇಲ್ಲಿಗೆ ಸೇರಿದ್ದೇವೆ. ಇವತ್ತು ನಮ್ಮೆಲ್ಲರ ನೆನಪು. Today I am very happy. I have one request to Rajnath Singh ji. ನಂದು ಒಂದು ದೊಡ್ಡ ಬೇಡಿಕೆ ಇದೆ. ನನ್ನ ಬೇಡಿಕೆ ಅಲ್ಲ ಇದು, ನಿಮ್ಮ ಬೇಡಿಕೆ, ರಾಜ್ಯದ ಬೇಡಿಕೆ. We all had requested the Honorable the Prime Minister and the Government of India to give Bharat Ratna to Shri Shivakumar Swamiji. This is the great one request on behalf of Government of Karnataka and all the people of the state, because ನೂರಾರು ಜನ, ಲಕ್ಷಾಂತರ ಜನ ರತ್ನಗಳನ್ನ, ಮುತ್ತುಗಳನ್ನ ಈ ಮಠದಿಂದ ತಯಾರು ಮಾಡಿ ಅಕ್ಷರ, ಅನ್ನ, ಜ್ಞಾನ, ಸಂಸ್ಕಾರ, ಧರ್ಮ ಇವೆಲ್ಲ ಕೂಡ ಬೋಧನೆಯನ್ನು ಮಾಡಿ ಕೊಟ್ಟು ಮನುಷ್ಯವನ್ನ ರೂಪವನ್ನ ಮಾಡಿದಂತ ಒಂದು ಪವಿತ್ರವಾದಂತ ಸ್ಥಳ. ಕಲ್ಲು ಬಂಡೆ ಅಕ್ಕಪಕ್ಕ ಎಲ್ಲ ಇದೆ, ಅದು ಪ್ರಕೃತಿ. ಅದನ್ನ ಕಡೆದರೆ ಆಕೃತಿ, ಪೂಜಿಸಿದರೆ ಸಂಸ್ಕೃತಿ. ಹಂಗೆ ಪೂಜೆಯನ್ನ ಮಾಡಲಿಕ್ಕೆ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಮಂದಿಗಳನ್ನ ತಯಾರು ಮಾಡಿದಂತ ಇದೊಂದು ಪವಿತ್ರವಾದಂತ ಕ್ಷೇತ್ರ. ನಾವು ತಿನ್ನುವ ಅನ್ನ, ಬೇಯಿಸುವ ನೀರು ನಮ್ಮ ದುಡಿಮೆಯ ಬೆವರಾಗಬೇಕೇ ಹೊರತು ಬೇರೆಯವರ ಕಣ್ಣೀರು ಆಗ್ಬಾರ್ದು ಅಂತೇಳಿ ಶಿವಕುಮಾರ್ ಸ್ವಾಮಿಗಳು ನುಡಿದಂತ ಮಾತು ನನಗೆ ನೆನಪು ಬರ್ತದೆ. ನಾನು ಕೂಡ ಅನೇಕ ಭಾಷೆಗಳನ್ನ ಕೇಳಿದ್ದೇನೆ. ಒಂದೊಂದು ಮಾತನ್ನು ಕೂಡ ಬಹಳ ಅರ್ಥಗರ್ಭಿತವಾದಂತ ಮಾತು. ಬಸವಣ್ಣವರ ಅನುಯಾಯಿಯಾಗಿ ಎಲ್ಲ ಧರ್ಮಗಳು ಕೂಡ ಜಾತಿ ಧರ್ಮ ಭೇದ ಅಲ್ಲದೆ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಎಲ್ಲರೂ ಕೂಡ ಅವಕಾಶವನ್ನು ಕೊಟ್ಟು ಈ ಒಂದು ಭಕ್ತಿ ಸಾಗರನ್ನ ಜನರಲ್ಲಿ ಧಾರ್ಮಿಕವಾಗಿ ಈ ಒಂದು ಪವಿತ್ರವಾಗಿ ಎಲ್ಲರೂ ಕೂಡ ಒಟ್ಟಿಗೆ ತೆಗೆದುಕೊಂಡೋಗಿ ಈ ವಿದ್ಯಾಕ್ಷೇತ್ರದಲ್ಲಿ ಎಲ್ಲ ರಂಗದಲ್ಲೂ ಕೂಡ ಅಭಿವೃದ್ಧಿಯನ್ನ ಮಾಡೋದಕ್ಕೆ ಇವತ್ತು ನಾವೆಲ್ಲ ಅವ್ರನ್ನ ಸ್ಮರಿಸ್ಕೊಳ್ತಾ ಇದ್ದೇವೆ. ರಾಷ್ಟ್ರದ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಅವರಿಗೆ ಗೌರವವನ್ನು ಸಲ್ಲಿಸಿದ್ದು ನಾವೆಲ್ಲ ಕೂಡ ನಾವು ನೋಡಿದ್ದೇವೆ. ಇವತ್ತು ಹಸುವಿಗೆ ಅನ್ನವನ್ನು ನೀಡಿ ಅಕ್ಷರ ಕಲಿಸಿದಂತ ಮಹಾಚೇತನಿಗೆ ನಾವೆಲ್ಲ ಇವತ್ತು ನಮಸ್ಕಾರ ಮಾಡಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತು ಈ ಸಂದರ್ಭದಲ್ಲಿ ತಮ್ಗೆ ಹೇಳೋದಿಷ್ಟೇ, ಕೊಟ್ಟ ಬದುಕು ಬೇರೆ ಕಡೆ, ಯಾವುದೇ ಕೂಡ ನಮ್ಮ ಬದುಕನ್ನ ನಾವೇ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ನಮ್ಗೆ ಇವತ್ತು ಏನು ಮಾರ್ಗದರ್ಶನವನ್ನು ಕೊಟ್ಟರು ಅದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ.
ಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರಿಗೆ ಶ್ರೀಮಠದ ಪರವಾಗಿ ಗೌರವ ಸಮರ್ಪಣೆ. ಅನ್ನವನ ಉಣುವಂದುಕೆ ಅದು ಬೇಯಿಸಿದ ನೀರು ನಿನ್ನ ಬೆವರೋ ಪರರ ಕಣ್ಣೀರು ಅನ್ನುವ ಮಾತನ್ನು ಬಹಳ ಸೊಗಸಾಗಿ ನಿರೂಪಿಸಿದ್ದಾರೆ. ಸನ್ಮಾನ್ಯ ಶಿವಕುಮಾರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಇದೀಗ ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಸುತ್ತೂರು ಶ್ರೀ ವೀರ
ಶಾಸಕರುಗಳಾದ ಜ್ಯೋತಿ ಗಣೇಶ್ ಅವರೇ, ಸುರೇಶ್ ಗೌಡ್ರೆ, ಶ್ರೀನಿವಾಸಯ್ಯನವರೇ, ಡಾಕ್ಟರ್ ರಂಗನಾಥ್ ಅವರೇ, ಚಿದಾನಂದ ಗೌಡ್ರೆ, ಶ್ರೀನಿವಾಸ್ ಅವರೇ, ಇತರ ಉಪಸ್ಥಿತ ಎಲ್ಲ ಗಣ್ಯಮಾನ್ಯರೇ, ಆಸ್ತಿಕ ಬಂಧುಗಳೇ ಹಾಗೂ ಮಾತೆ, ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ 118 ದಿನ. ಶ್ರೀಗಳವರಿಗೆ ಅವರ ಸಾಧನೆಗೆ ಮತ್ತೊಂದು ಹೋಲಿಕೆ ಸಾಧ್ಯ ಇಲ್ಲ ಅನ್ನುವ ಅಪರೂಪದ ಬದುಕನ್ನು ನಡೆಸಿದಂಥವರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು. ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿ ಬೆಂಗಳೂರಿನಲ್ಲಿ ಅಧ್ಯಯನ ಮಾಡಿ ಅದೇ ಸಂದರ್ಭದಲ್ಲಿ ತಮಗೆ ಬಂದಂತಹ ಈ ಒಂದು ಮಹತ್ತರವಾದ ಜವಾಬ್ದಾರಿಯನ್ನು ಯುವಕ ಶಿವಕುಮಾರ ಮಹಾಸ್ವಾಮಿಗಳವರಿಗೆ ಸಲ್ಲುವಂತಹದ್ದು. ಅಂತಹ ಅಪರೂಪದ ವ್ಯಕ್ತಿತ್ವ ಅವರು. ಋಷಿಗಳು, ತಪಸ್ವಿಗಳು ಹಿಮಾಲಯಗಳಲ್ಲಿ ತಪಸ್ಸನ್ನು ಮಾಡಿ ಇಡೀ ತಪಸ್ಸನ್ನು ನಾಡಿನ ಕಲ್ಯಾಣಕ್ಕೆ ಧಾರೆ ಎರೆಯುವಂತಹ ಮಾತುಗಳನ್ನು ಕೇಳಿದ್ದೇವೆ, ಕಂಡಿದ್ದೇವೆ. ಆದರೆ GS ಸಿದ್ದಲಿಂಗಯ್ಯನವರವರು ಒಂದು ಕವನದಲ್ಲಿ ಹೇಳಿದಾಗೆ, ಗವಿಯ ಹೋಗಲಿಲ್ಲ, ಬೋಧಿಯ ನರಸಿ ಮರಗಿಡದ ಬುಡಕ್ಕೂ ಹೋಗಲಿಲ್ಲ, ಆಳ ತನ್ನೊಳಗಿಳಿದು ಕಂಡುದನು, ಎಲ್ಲರಿಗೂ ಹಂಚುವಾಸೆಯ ಹೊತ್ತು ಸಿದ್ಧಗಂಗೆಯ ಬೆಳಕಿನ ತಿಲಕ ಬಿಟ್ಟಂತಹ ಮಹಾಪುರುಷರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು. ಅವರು ಎಲ್ಲಿ ನೆಲೆಸಿದ್ರು, ಎಲ್ಲಿ ಮಠದ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು, ಅದನ್ನೇ ಒಂದು ಬೃಹತ್ ಆಧ್ಯಾತ್ಮಿಕ ಕೇಂದ್ರವಾಗಿ ಪರಿವರ್ತಿಸಿದಂತಹ.
ಇಂದು ನಾವೆಲ್ಲರೂ ಕೂಡ ಪರಮಪೂಜ್ಯ ಗುರುದೇವರ 118ನೆಯ ಜಯಂತಿಯ ಪವಿತ್ರ ಮಂಗಳ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿರುವಾಗಿ ತ್ಯಾಗ ಸೇವೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡಿಕೊಂಡು ಬಂದಂತಹ ಅವರು ಶ್ರೀ ಮಠದ ಎಲ್ಲ ಸೇವಾ ಕಾರ್ಯಗಳ ಬೆಳವಣಿಗೆಗೆ ಇವತ್ತು ನಾವೆಲ್ಲ ಇಲ್ಲಿ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದೇವೆ, ಇಷ್ಟೆಲ್ಲ ಮಕ್ಕಳ ಆಶ್ರಯ ಪಡ್ಕೊಂಡಿದ್ದಾರೆ ಅಂತಂದರೆ ಅದಕ್ಕೆ ಮೂಲ ಕಾರಣಕರ್ತರಾಗಿರುವಂತಹವರು ಪೂಜ್ಯ ಶಿವಕುಮಾರ ಮಹಾಶಿವಗಳಾಗಿರುವಂತಹ ಅವರು. ಅವರ ನಿತ್ಯ ಜೀವನವೇ ಒಂದು ಆದರ್ಶ ಆಗಿರುವಂತಹದ್ದು. ಇವತ್ತು ಅವರು ಒಂದು ರೀತಿಯಲ್ಲಿ ನಮಗೆ ವಿಸ್ಮಯ ಅವರು. ಏಕೆಂತಂದರೆ ಅವರ ದಿನಚರಿ, ಅವರ ಆಚಾರ ವಿಚಾರ, ಅವರ ಕಾಯಕ ದಾಸೋಹ, ಆ ಶಿವಯೋಗ ಅವೆಲ್ಲವೂ ಕೂಡ ನಾವು ಇನ್ನೊಂದು ಅನ್ಯತ್ರ ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಅವರು ನಮಗೊಂದು ವಿಸ್ಮಯ ಆಗಿರುವಂತಹದ್ದು. ನ ಭೂತೋ ನ ಭವಿಷ್ಯತಿ ಅನ್ನುವಂತಹ ಮಾತಿದೆ, ಅನನ್ಯ ಅನ್ನುವಂತಹ ಮಾತಿದೆ, ಅನುಪಮ ಅನ್ನುವಂತಹ ಮಾತಿದೆ. ಅದೆಲ್ಲವೂ ಕೂಡ ಪರಮ ಪೂಜ್ಯ ಶಿವಕುಮಾರ ಮಹಾಶಿವರವರಿಗೆ ಅನ್ವಯ ಆಗುವಂತಹ ಮಾತುಗಳು. ತನು ನಿಮ್ಮದೆಂದ ಬಳಿಕ ನಿನಗೆ ಬೇರೆ ತನವಿಲ್ಲ, ಮನ ನಿಮ್ಮದೆಂದ ಬಳಿಕ ನಿನಗೆ ಬೇರೆ ಮನವಿಲ್ಲ, ಧನ ನಿಮ್ಮದೆಂದ ಬಳಿಕ ನಿನಗೆ ಬೇರೆ ಧನವಿಲ್ಲ, ಎಂತೇ ತ್ರಿವಿಧವು ನಿಮ್ಮದೆಂದರಿದ ಬಳಿಕ ನಿನಗೆ ಬೇರೆ ವಿಚಾರ ಉಂಟೆ ಕೂಡಲ ಸಂಗಮ ದೇವ ಅನ್ನುವ ಹಾಗೆ ಅವರ ಸರ್ವಸ್ವವನ್ನು ಕೂಡ ಸಮಾಜಕ್ಕೆ ಅರ್ಪಣೆ ಮಾಡಿದಂತಹ ಮಹಾನ್.